ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಹಣ್ಣಿನಿಂದ ಒಂದು ಸ್ವೀಟ್ ಮಾಡ್ತಾಯಿದ್ದೀನಿ. ಇದನ್ನು ಕ್ಯಾಕಕ್ರೆ ಹಣ್ಣು ಅಂತಾರೆ. ಇದು ಕ್ಯಾಕಕರೆಯ ಹಣ್ಣು ಅಂತ. ಇದು ಮೊದಲು ಕಾಲದಲ್ಲಿ ಬೆಳೀತಿದ್ದಿದ್ದು, ಈಗಲೂ ಎಲ್ಲ ಮಾರ್ಕೆಟಾಗಿ ಸಿಗುತ್ತೆ. ಇದು ಫುಲ್ಲು ಒಡ್ಕೊಂಡಾಗ ಇದನ್ನು ಸ್ವೀಟ್ ಮಾಡಬೇಕು. ಒಡಿಲಿಲ್ಲ ಅಂತಂದರೆ, ಈ ಥರ ಒಡಿಲಿಲ್ಲ ಅಂದರೆ ಸ್ವೀಟ್ ಮಾಡೋಕ್ಕೆ ಬರಲ್ಲ. ಫುಲ್ ಇದು ಓಳಾಗಿ ಈ ಥರ ನೋಡಿರಿ, ಈಗ ಈ ಥರ ಬರಬೇಕು, ಈ ಥರ ಹಿಂಗಿರ್ಬೇಕು. ಇದು ಫುಲ್ಲು ಚೆನ್ನಾಗಿ ಹಣ್ಣಾಗಿದೆ. ಇದರಲ್ಲಿ ಒಂದು ಸ್ವೀಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ಮತ್ತು ತುರಿದಿರೋ ಅಂಥ ಬೆಲ್ಲ ಇಷ್ಟು ಮಾತ್ರ ಬೇಕು, ಇನ್ನೇನು ಬೇಕಾಗಲ್ಲ. ಇದನ್ನೆಲ್ಲ ಬಿಡಿಸ್ಬಿಟ್ಟು ಕ್ಲೀನಾಗಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿರಿ. ಇದು ಬೀಜ ಬರುತ್ತಿದು, ಈ ಬೀಜನ ಹಿಂಗೆ ತಕ್ಕೋಬೇಕು ಇದೆಲ್ಲ ಫುಲ್ಲು. ನೋಡಿರಿ ಸಿಪ್ಪೆ ನೋಡಿರಿ, ಈ ಥರ ಸಿಪ್ಪೆ ಈ ಥರ ಬರುತ್ತೆ. ಈ ಥರ ಕ್ಲೀನಾಗಿ ಹಿಂಗೆ ತಕ್ಕೋಬೋದು ಸಿಪ್ಪೆ. ಈ ಥರ ಸಿಪ್ಪೆ ತಕ್ಕೊಂಡು ಇಲ್ಲಿ ಹಾಕ್ತಾಯಿದ್ದೀನಿ. ಇದು ಮೊದಲು ಮಾಡ್ತಾಯಿದ್ರು ಇದೇ ಥರ ಸ್ವೀಟು, ಈ ಹಣ್ಣಿನ ಸ್ವೀಟು. ಈಗ ಮಾರ್ಕೆಟಾಗಿ ಸಿಗುತ್ತೆ. ಮೊದಲು ಬೆಳೆಯೋರು ನೋಡ್ರಿ, ಈ ಬೀಜ ಇದೆಯಲ್ಲ, ಇದು ಬೀಜನ ಹಂಗೆ ಒಣಗಿಸ್ಬಿಟ್ಟು ನಾವೆಲ್ಲರ ಒಂದು ಜಾಗಕ್ಕೆ ಹಾಕಿದ್ರೆ ಕ್ಲೀನಾಗಿ ಬಳ್ಳಿ ಬೆಳ್ಕೊಂಡು ನೀರು ಒಂದು ಸ್ವಲ್ಪ ಗೊಬ್ಬರ ಕೊಟ್ಟರೆ ಸಾಕು, ಹಣ್ಣು ಬಿಡುತ್ತೆ ಇದು ಗಿಡ. ಒಣಗಿಸ್ಬಿಟ್ಟು ಹಾಕೋದು ಇದನ್ನು. ನೋಡಿರಿ, ಈ ಥರ ಎಲ್ಲ ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ, ಫುಲ್ ಬೀಜ ಸಿಪ್ಪೆ ಹಂಗೆ ಬರುತ್ತೆ ಅದು. ಸುಮ್ಮನೆ ಹಿಂಗೆ ಅಂದು ಸಾಕು ಎಲ್ಲ ಬರುತ್ತೆ. ಚೆನ್ನಾಗಿ ಮಾಗಿರೋ ಹಣ್ಣಲ್ವ ಇದು, ಹಂಗಾಗಿ ಬರುತ್ತೆ. ಇದನ್ನು ಕೈಯಲ್ಲಿ ಸ್ವಲ್ಪ ಹಿಂಗೆ ಮಾಡ್ಕೋಬೇಕು, ಹಿಂಗೆ ಸ್ಮ್ಯಾಶ್ ಮಾಡ್ಕೋಬೇಕು ಕೈಯಲ್ಲಿ. ಸ್ಪೂನಲ್ಲೆಲ್ಲ ಬೇಡ, ಅದು ಸ್ಪೂನಲ್ಲಿ ಚೆನ್ನಾಗಾಗಲ್ಲ, ಹಂಗಾಗಿ ಕೈಯಲ್ಲೇ ಮಾಡ್ಕೊತಾ ಇದ್ದೀನಿ. ಇದನ್ನು ಪ್ರಸಾದಕ್ಕೂ ಇಡ್ಬೋದು, ದೇವ್ರ ಪ್ರಸಾದಕ್ಕೆ ಇಡ್ಬೋದು. ಮೊದಲಿನ ಮಾಡ್ತಾ ಇದ್ದಂತಹ ಇದು ಒಂದು ಸ್ವೀಟ್, ಇದು ಹಣ್ಣಿನ ಸ್ವೀಟು.
ಆರೋಗ್ಯಕ್ಕೂ ಒಳ್ಳೆಯದು, ತಿನ್ನೋಕ್ಕೂ ರುಚಿಯಾಗಿರುತ್ತೆ, ಬೆಳಕಂಡು ತಿನ್ಬೋದು. ನೋಡ್ರಿ, ಇದನ್ನು ಕೈಯಲ್ಲಿ ಸುಮ್ಮನೆ ಸ್ವಲ್ಪ ಪುಡಿ ಪುಡಿ ಮಾಡ್ಕೊಳೋದಷ್ಟೇ, ಸ್ಮ್ಯಾಶ್ ಮಾಡೋದು ಬೇಡ. ನೀರ ಬೆಲ್ಲ ಹಾಕಿದಷ್ಟು ನೀರು ಹೊಡ್ಕೊಂಡ್ಬಿಡುತ್ತೆ ಇದು. ಅದಕ್ಕೆ ಇದಕ್ಕೆ ಕಾಯಿ ಸೇರಿಸ್ತಾ ಇದ್ದೀನಿ, ತೆಂಗಿನಕಾಯಿ, ಬೆಲ್ಲ. ಬೆಲ್ಲ ಹಾಕಿದ ತಕ್ಷಣ ಎಲ್ಲ ನೀರು ಹೊಡ್ಕೊಂಡ್ಬಿಡುತ್ತೆ. ಬೆಲ್ಲ ಸಾಕು. ಈಗ ಕೈಯಲ್ಲೇ ಕಲಿಸ್ತಾ ಇದ್ದೀನಿ. ಕೈಯಲ್ಲೇ ಕಲಿಸ್ಬೇಕು ಇದನ್ನು ಹಣ್ಣು. ತುಂಬ ಚೆನ್ನಾಗಿರುತ್ತೆ ಇದು. ಒಂದ್ಸಲ ಮಾಡ್ಕೊಂಡು ತಿಂದು ಚೆನ್ನಾಗಿರುತ್ತೆ ಹೆಂಗೆ ಅಂತ ಹೇಳಿ. ಇಷ್ಟೇ ನೋಡ್ರಿ, ಇದಿಷ್ಟೇ ಇದು, ಇನ್ನೇನಿಲ್ಲ. ಇದೇ ಸ್ವೀಟು ರೆಡಿ ಆಯಿತು. ಬೆಲ್ಲ, ಕಾಯಿ ಮತ್ತು ಹಣ್ಣು ಅಷ್ಟೇ ಇದು ಹಾಕಿರೋದು. ಇದಕ್ಕೆ ಬೇರೆ ಏನು ಹಾಕಲ್ಲ. ತುಂಬ ಚೆನ್ನಾಗಿರುತ್ತೆ ಇದು. ನೀವು ಮಾಡ್ಕೊಳ್ಳಿ, ಚೆನ್ನಾಗಿದೆ ಅಂತ ಹೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿದವರಿಗೆ ನಿಮಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಈ ಹಣ್ಣು ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ನಮಗೂ ಒಂಥರ ಒಳ್ಳೆ ಫೀಲಿಂಗ್ಸ್ ಕೊಡುತ್ತೆ ಈ ಹಣ್ಣು ಫ್ರೂಟ್ಸು ತಿಂದರೆ. ಬೆಲ್ಲ, ಕಾಯಿ, ಹಣ್ಣು ಅಷ್ಟೇ. ಇದನ್ನು ತುಂಬ ಚೆನ್ನಾಗಿದೆ. ಧನ್ಯವಾದಗಳು.